ನಾವು ಎತ್ತಿರ್ತಕ್ಕಂಥ ಪ್ರಶ್ನೆಗಳಿಗೆ ಮುಖ್ಯಮಂತ್ರಿಗಳ ಹತ್ರ ಉತ್ತರ ಇಲ್ಲ. ಏನ್ ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು? ಬಿಜೆಪಿ ಸರ್ಕಾರ ಇದ್ದಾಗ್ಲೇನೆ ಅವರ ಧರ್ಮಪತ್ನಿಗೆ 14 ನಿವೇಶನಗಳು ಕೊಟ್ಟಿರ್ತಕ್ಕಂಥದ್ದು ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಇವತ್ತು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ, ತಮ್ಮ ಧರ್ಮಪತ್ನಿಗೆ 14 ನಿವೇಶನಗಳು ಬಿಜೆಪಿ ಅವಧಿ ಸರ್ಕಾರ ಇದ್ದಂತ ಅವಧಿಯಲ್ಲೇ ಕೊಟ್ಟಿರ್ತಕ್ಕಂಥದ್ದು ಅನ್ನುವ ಆರೋಪ ವಿಚಾರವನ್ನ ತಾವೇನು ಹೇಳ್ತಾ ಇದ್ದೀರಿ. ತಮ್ಮ ಧರ್ಮಪತ್ನಿಗೆ 14 ನಿವೇಶನಗಳು ಮೂಡಾದ ಯಾವುದೇ ಸಭೆನಲ್ಲಿ, ಮತ್ತೊಮ್ಮೆ ಹೇಳ್ತೇನೆ, ತಮ್ಮ ಧರ್ಮಪತ್ನಿಗೆ, ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಅಲಾಟ್ ಆಗಿರ್ತಕ್ಕಂಥ 14 ನಿವೇಶನಗಳು ಮೂಡಾದ ಯಾವುದೇ ಒಂದು ಸಭೆನಲ್ಲಿ ತೀರ್ಮಾನ ಆಗಿಲ್ಲ, ಮೂಡಾದ ಯಾವುದೇ ಸಭೆನಲ್ಲಿ ಮೀಟಿಂಗ್ ಅಲ್ಲಿ ಪ್ರೊಸೀಡಿಂಗ್ಸ್ ಆಗಿಲ್ಲ. ರಾಜ್ಯ ಸರ್ಕಾರವು ಕೂಡ ಇದಕ್ಕೆ ಅನುಮತಿಯನ್ನ ಕೊಟ್ಟಿಲ್ಲ. ಅಥವಾ ಮೂಡಾದಲ್ಲಿದ್ದಂತ ಅಂದಿನ ಕಮಿಷನರ್ ಇರ್ಬೋದು, ಮೂಡಾದಲ್ಲಿ ಅಂದು ಇದ್ದಂತ ಮೂಡಾದ ಅಧ್ಯಕ್ಷರು ರಾಜೀವ್ ಸಿದ್ದರಾಮಯ್ಯನವರ ಪರಮಾಪ್ತರೇನಿದ್ರು ಬಿಜೆಪಿನಲ್ಲಿ, ಅವರು ಸಹ ಮೂಡಾ ಮೀಟಿಂಗ್ ಅಲ್ಲೂ ಇಟ್ಟಿಲ್ಲ, ರಾಜ್ಯ ಸರ್ಕಾರ ಅನುಮತಿಯನ್ನು ಕೂಡ ಪಡೆದುಕೊಂಡಿಲ್ಲ. ಒಟ್ಟಾರೆಯಾಗಿ ಅಕ್ರಮವಾಗಿ ಇವತ್ತೇನು ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ 14 ನಿವೇಶನಗಳು ಬಂದಿದೆ ಅಂತೇಳಿ ಮಾಹಿತಿ ಸಿದ್ದರಾಮಯ್ಯನವರಿಗೆ ಇದ್ರೂ ಸಹ ಅನಾಯಾಸವಾಗಿ ತಮ್ಮ ಕುಟುಂಬಕ್ಕೆ ಲಾಭ ಬರ್ತಿದೆ ಅಂತೇಳಿ ಕಣ್ಮುಚ್ಕೊಂಡು ಕೂತಿದ್ರು ಅಂದಿನ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ರು, ವರ್ಣಾ ಕ್ಷೇತ್ರದ ಶಾಸಕರು ಯತೀಂದ್ರ ಅವರಿದ್ರು, ಡಾಕ್ಟ್ರು. ಇಷ್ಟೆಲ್ಲ ಇದ್ರೂ ಸಹ 14 ನಿವೇಶನಗಳು ಮೂಡಾ ಮೀಟಿಂಗ್ ಅಲ್ಲಿ ಆಗಿದೆಯಾ? ಕಾನೂನಿನ ಪ್ರಕಾರ ತಮ್ಮ ಧರ್ಮಪತ್ನಿಗೆ ಅಲಾಟ್ ಆಗಿದೆಯಾ? ಅಥವಾ ತಮ್ಮ ಧರ್ಮಪತ್ನಿಗೆ ಬಂದಿರತಕ್ಕಂತ ಆ ಜಮೀನು 3 ಎಕರೆ 16 ಗುಂಟೆ ಅವರ ಬಾಮೈದೆಯಿಂದ ಬಂದಿರತಕ್ಕಂತ ಜಮೀನು ಆ ದೇವರಾಜ್ ಅವರು ಸಹ ಅದನ್ನು ಕಾನೂನಾತ್ಮಕ ಖರೀದಿ ಮಾಡಿದ್ರ? ಅಥವಾ ದೇವರಾಜಿಂದ ಏನ್ ಖರೀದಿ ಮಾಡಿದ್ರು ಇವರು ಸಿದ್ದರಾಮಯ್ಯನವರ ಬಾಮೈದ ದೇವರಾಜು ನಿಜವಾಗ್ಲೂ ಕೂಡ ಜಮೀನಿನ ಹಕ್ಕುದಾರರು ಆಗಿದ್ರ? ಸಿದ್ದರಾಮಯ್ಯನವರ ಬಾಮೈದ ಅವರು ಜಮೀನು ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಜಮೀನು ಮೂಡ ಅಸ್ತಿತ್ವದಲ್ಲಿತ್ತ, ದೇವರಾಜ ಅವರ ಅಸ್ತಿತ್ವದಲ್ಲಿತ್ತ ಯಾವುದೂ ಕೂಡ ಪರಿಶೀಲನೆ ಮಾಡದೆ ಒಟ್ಟಾರೆಯಾಗಿ ಮೈಸೂರಿನ ಮೂಡಾದಲ್ಲಿ 14 ನಿವೇಶನಗಳ ಹಗರಣ ಒಂದು ಕಡೆ. ಇವತ್ತನ್ನ ನಾಳೆ ಮುಖ್ಯಮಂತ್ರಿಗಳು 14 ನಿವೇಶನಗಳು ತಮಗೆ ಅಕ್ರಮವಾಗಿ ಬಂದಿದೆ ತಮ್ಮ ಧರ್ಮ ಪತ್ನಿಗೆ ವಾಪಸ್ ಮೂಡ ಕೊಡ್ತೇನೆ ಅಂತೇಳಿ ಬಹುಶಃ ಉಚ್ಚ ನ್ಯಾಯಾಲಯದ ತೀರ್ಮಾನ ನಂತರ ಆದ್ರೂ ಕೊಡ್ಬೇಕಾಗ್ತದೆ. ತಾವು ತಪ್ಪು ಮಾಡಿದ್ದೇವೆ ಅಂತೇಳಿ ಸಾಬೀತಾದ್ಮೇಲೆ ಆದ್ರೂ ಕೊಡ್ಲೇಬೇಕಾಗ್ತದೆ. ಇವತ್ತನ್ನ ನಾಳೆ ಆ 14 ನಿವೇಶನಗಳು ಮೂಡ ಪಾಲಾಗ್ತದೆ, ಅದು ಬಡವರ ಪಾಲಾಗ್ತದೆ. ಇದ್ರ ಯಾವ್ದ್ರ ಬಗ್ಗೆ ಸಂಶಯ ಬೇಡ.